ಈಗ ನೀವು ಹೆಣ್ಣು ಮೇಳ ತಗೊಂಡು ಹಾಡಿಕೆಗೆ ಬರ್ತೀರಿ, ಹೌದಿಲ್ಲ?
ಹಾ, ಈ ಕಡೆ ಈ ಕಡೆ ಈಗ. ಹೌದು.
ಇವರು ಹಾಡಿಕೆಗೆ ಬಂದ್ರ ಚೂಡಿದಾರ ಹಾಕ್ತಾರ ಹೆಣ್ಣು ಮೇಳಗಳು.
ಹೌದಾ? ಹಾ,
ನಾವು ಇವು ಹೆಸರು ಹಿಡಿದ್ರು ಒಟ್ಟ ಹಾಡಿಕೆ ಬಿಟ್ರು ನಮನಿ ನಮನಿ ಪತ್ಲ ಹಾಕ್ತಾರೆ ಇವ್ರು, ಹೌದಿಲ್ಲ?
ಹೌದು. ಹಾ, ಹೌದು ಹೌದು ಹೌದು.
ಮುಂದಿನ ಪಾಳದೊಳಗ ಆ ಮೇಳದೊಳಗ ಮಾಸ್ತರಾಗಿ ಬಂದಿಯಪ್ಪ ಅಂದ್ರ ಎಂತೆಂತ ಎಷ್ಟು ನಮನಿ ಚೂಡಿದಾರ ಬಂದು,
ಹಾ, ಎಂತಿಂತ ಜಂಪರ್ ಬಂದು,
ಎಂತಿಂತ ಪತ್ರಗಳು ಬಂದು, ಎಂತಿಂತವು ಚೂಡಿದಾರ ಬಂದು, ಎಂತಿಂತವು ಮ್ಯಾಗ ಗೌನ್ಗಳು ಬಂದು ಅನ್ನುವಂಥದ್ದು ಮುಂದಿನ ಪಾಳ್ಯದೊಳಗ ಸೋಮ ಮಾಸ್ತರ ನೀ ಹೇಳಬೇಕು.
ಹೌದು. ಹಾ, ಇಂತ ಹೌದು. ಹಾ,
ಇಲ್ಲ ಗೌಡ ನನಗೆ ಹೇಳಕ್ ಬರೋದಿಲ್ಲ, ನೀನೇ ಹೇಳತ್ತಂದ್ರ ಯಾವಾಗ ನೀ ಹೆಣ್ಣು ಮೇಲೆ ಮಾತಾಡಕ್ ಬಿಡ್ತಿ ಅವತ್ತೇ ಹೇಳ್ಬಿಡ್ತೀನಿ ನಿನಗೆ.
ಹೌದಾ?
ಬರೀ ಹೆಣ್ಣು ಮೇಳ ಮಾತಾಡೋದಟ್ಟೆ ಗೊತ್ತದ್ರಿ, ಬಾಳ ಬಿರಿಯದಿದು.
ಹೌದೌದು
ಇದ್ರಾಗ ಹೊಕ್ಕೆ ಹೆಳವನಾಗತ್ತಂದ್ರ ಸೆಳವನಾಗ ಎಲ್ಲಿ ಒಯ್ದು ಕಟ್ಟಿ ಹೋಗಿತ್ತದ ಗೊತ್ತಾಗೋದಿಲ್ಲ.
ಹೌದು. ಹಾ, ಹೌದು.
ಮುಂದಿನ ಪಾಳ್ಯದೊಳಗ ಈ ವಿಷಯ ಏನು ಮಾತಾಡ್ತಿ, ಕೊಬಿ ಇದ್ದಿದ್ದು ಮಾತಾಡು ಖರೆ.
ಹಾ
ಆದ್ರೆ ಏನು ಬಿಟ್ಟಿ ನೋಡು ಪಾಲ್ ನಿನಗ ಬಿಟ್ಟ ಪಾಲ್ ಈ ನಕಲಿ ಸದ್ಯ ಎಲ್ಲಿ ಅಫ್ಜಲ್ಪುರ ಪ್ಯಾಟ್ಯಾಗ ಹೊಕ್ಕಿ ಎಲ್ಲಾ ತರ ಹೇಳ್ತಾರೆ.
ಹಾ ಹಾ
ಈ ಸನಮನಿ ಜಂಪರ್ ಸಿಗ್ತಾವ ಇವು ಪತ್ರ ಮ್ಯಾಗ ಹೇಳ್ತಾರ.
ಹಾ,
ಜಾತಿ ಹೀನ ನಮನೆ ಜ್ಯೋತಿ ತಾಹೀನವೇ ಜಾತಿಯಲ್ಲಿ ವಿಜಾತಿಯನ್ನು ಬೆಳೆಸುವ ನೋಡಿ ದಾತನೇ ಜಾತ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಇವತ್ತಿನ ದಿವಸ ಬಹಳ ಶ್ರೀಮಂತರದಾರ ಇವ್ರ ಅಂತಾಸ್ ಮ್ಯಾಗ ಅಂತಾಸ್ ಬಿಲ್ಡಿಂಗ್ ಕಟ್ಟ್ಯಾರ.
ಹೌದ್ ಹೌದ್. ಕಟ್ಟ್ಯಾರ.
ಇವ್ರ ಮನೆಯೊಳಗ ನಾ ಬಹಳ ಎತ್ತರಾಗಿ ಉರಿಬೇಕಂತೇಳಿ ಜ್ಯೋತಿಯಲ್ಲಿ ಭವನ ಬರುದಿಲ್ಲ.
ಹಾ ಹಾ, ಬರುದಿಲ್ಲಪ್ಪ, ಬರುದಿಲ್ಲ.
ಇವರು ಬಹಳ ಬಡವರದಾರ, ಹುಲ್ಲ ಜೋಪಡಿ ಒಳಗ ಸಂಸಾರ ಮಾಡ್ತಾರ.
ಹಾ,
ಇವ್ರ ಮನ್ಯಾಗ ನಾ ಬಹಳ ಸಣ್ಣಾಗಿ ಉರಿಬೇಕಂತೇಳಿ
ಅದ್ರ ಬಲ್ಲಿ ಭವನ ಇಲ್ಲಪ್ಪ.
ಜ್ಯೋತಿ ಬಲಿ ಭವನ ಬರುದಿಲ್ಲ ಅಂತ ಹೇಳ್ಯಾರ.
ಹೌದೌದು.
ಅದಕ್ಕೆ ಇನ್ನೊಂದು ಕಡೆ ಹೇಳಿದ್ರು ಮಹಾತ್ಮರು, ಬಲ್ಲವರ ಒಡನಾಟು ಬೆಲ್ಲವನ್ನು ಮೆದ್ದಂತೆ, ಅಲ್ಲದೆಂಬ ಜ್ಞಾನಿ ಒಡನಾಟು ಕಲ್ಲು ಹೋದಂತೆ ಸರ್ವಜ್ಞ ಅಂತ ಹೇಳಿದ್ರು.
ಏನ್ ಹೇಳಿದ್ರಿಪ್ಪ? ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಬಲ್ಲವ್ರ ಜೋಡಿ ಗೆಳತನ ಮಾಡ್ದೇವಂದ್ರೆ ಬೆಲ್ಲದಂತ ಒಂದೆರಡು ಮಾತುಗಳು ಸಿಗ್ತಾವ.
ಸಿಗ್ತಾವು.
ಅಜ್ಞಾನಿ ಜೊತೆಯಲ್ಲೇ ನಾವು ಜಗಳ ಮಾಡ್ದೇವಂದ್ರ ಮಡ್ಡಿ ಒಳಗಿನ ಗುಂಡಗಲ್ಲಿ ಸಿಗ್ತಾವ, ವಿನಾಕರಣ ಸುಖ ಅನ್ನೋದು ಸಿಗುದಿಲ್ಲ ಅಂತ ಹೇಳ್ಯಾರ.
ಹಾ ಹಾ, ಸುಖ ಅಂತಕ್ಕಂಥ ಸಿಗುದಿಲ್ಲಪ್ಪ. ಹೌದ್ ಹೌದು.
ಒಂದ ಮಾತಿನ ತಾತ್ಪರ್ಯ ಹಿಂಗೈತಿ ಬೀರೋಣ.
ಹೆಂಗ್ರಿಪ್ಪ?
ಹೆಂಗ ಅಂತ ಕೇಳಿದ್ರ, ಒಬ್ಬವ ಏನ್ ಮಾಡಿದ್ದ ಅಂತ ಕೇಳಿದ್ರ,
ಹೌದ್. ಏನ್ ಮಾಡಿದ್ರಿಪ್ಪ?
ಕುದುರೆ ತಗೊಂಡು ಅಫ್ಜಲ್ಪುರ್ ಅಂತ ಪ್ಯಾಟಿಗೆ ಮಾರ್ಲಕ್ ಹೋಗಿದ್ದತ್ತು.
ಹೌದ್. ಏನೋ ಕುದುರಿ.
ಕುದುರೆ
ಹೌದ್ ಹೌದ್.
ಕುದುರೆ ತಗೊಂಡು ಅಫ್ಜಲ್ಪುರ್ ಅಂತ ಪ್ಯಾಟಿಗೆ ಮಾರ್ಲಕ್ ಹೋದ. ಗಿರೇಕ್ಗಳು ಬರ್ಲಾಕತ್ತು.
ಕುದುರೆಗೆ
ಕುದುರೆ ನೋಡಿ ಅಟ್ಟು ಚಂದ ಇತ್ತು ಕುದುರೆ, ಏಳು ಬೇಣನ ಕುದುರೆ, ಪಂಚ ಕಲ್ಯಾಣ ಕುದುರೆ ಇತ್ತು.
ಹಾ, ಹೌದು.
ಅವಾಗ ಅವನಿಗೆ ಬಂದ್ ಬಂದು ಕೇಳಿದ್ರು, ಅಪ್ಪ ಕುದುರೆಯರೇ ತಂದು ಬಾಜಾರ್ದಾಗ ಕಟ್ಟಿದಿ, ಇದ್ರ ಕಿಮ್ಮತ್ತೇನು ಅಂತ ಕೇಳಿದ್ರು ಅವರು.
ಏನತ್ರಿ? ಹಾ, ಹೌದು. ಹಾ,
ಅವ ಏನ್ ಅನ್ಬೇಕ್ರಿ ಕುದುರೆ ಮಾಲಕ?
ಏನಂದ್ರಿ?
ಕುದುರೆ ಕೇಳಿ ಒಯ್ದು ಬಿಡ್ರಿಲ್ಲ ಅಂದವ.
ಹಾ, ಕುದುರೆ ಕೇಳವೈರಿ, ಕೇಳ್ರಿ.
ಕುದುರೆಗೆ ಕೇಳ್ರಿ ಅಂತ ಹೇಳ್ದ.
ಹೌದ್.
ಅವ್ರಂದ್ರು, ಇವ ಏನ್ ತಗೊಂಡ್ ಬಂದಾನ ಏನ್ ಹಿಂಗ ತೋರ್ಸಲ್ಕ್ ಬಂದಾನ ಅಂತ ಹಿಂಗ ನಾಲ್ಕೆಂಟು ಮಂದಿ ಕೇಳುದು ಹೋಗುದು ಮಾಡ್ಲಕತ್ರ.
ಹಾ ಹಾ
ಮತ್ತ ಮಾಲಕನ ರೇಟ್ ಹೇಳಿಲ್ಲ ಅಂದ್ರ ಅವಂಗ ತೋತಾನ.
ಹಾ,
ಇಟ್ಟೆಲ್ಲಾ ಕೇಳುದು ಹೋಗುದು ಮಂದಿದ್ ಒಬ್ಬವ ನಮ್ಮ ಶಂಕರ್ ಕಕ್ಕನಂತ ಕತ್ತಲ ಮರಿ ಕುತ್ಕೊಂಡು ನೋಡಿದ್ದ.
ಹಾ. ಚತುರ್ ಮನುಷ್ಯ, ಹೌದ್.
ಚತುರ್ ಮನುಷ್ಯ ಇದ್ದ. ಈ ಈ ಕುದುರೆಗೆ ನಾ ಬಿಡಬಾರ್ದೇನಂದ.
ಹಾ ಹಾ ಸಿಕ್ಕ ಇದು ರೆಡಿ ಸಿಕ್ಕದ್ ನನಗ.
ಈ ಇದು ಗಡಿ ಇದಕ್ಕ ಇದಕ್ಕ ಹಾಕ್ತ ಬಲಿ ಅಂದ ಶಂಕರ್.
ಹೌದಾ?
ಅವ ಯಾಕಂದ ತಿಳ್ಕೊಂಡು ಹಾಲ್ಕತ್ರು.
ಹಾ.
ಇವ ಏನು ಕತ್ತಲದೊಳಗ ಕೂತ ನೋಡಿದ್ದಲ್ಲ, ಇವ ಹೋಗಿ ಕೇಳ್ದ ಹಗರ್ಕ, ಕುದುರೆ ರೇಟ್ ಏನ್ರಿ ಅದ್ರಿ ಎಂದವ.
ಹೌದ್. ಕುದುರೆ ರೇಟ, ಹಾ.
ಅವಾಗಂದ ಕುದುರೆ ಕೇಳಂದ.
ಮತ್ತ ಕುದುರೆ ಕೇಳಿ ಅಂದವ.
ಕುದುರೆ ಕೇಳಂದ ಅವ ಬಾಳ ಹುಷಾರಿದ್ದ. ಮತ್ತೆ ಎಂಟತ್ತು ಮಂದಿದ ಕೇಳ್ಯಾನಲ್ಲ ಅವ.
ಹಾ.
ಕುದುರೆಗೆರೆ ನಾ ಕೇಳ್ತೀನಿ ಬರಬರಿ ಅದ ಲಗಾಮ್ ಹಾಕ್ರಿ ಅದಕ್ಕಂದ.
ಹಾ, ಲಗ ಹಾಕಿ ತಡಿ ಹಾಕಿ ಕೊಡ್ರಿ ನನ್ನ ಕೈ ಮ್ಯಾಲ ಕೂತ್ ಕೇಳ್ತೀನಿ.
ಬಾಯಿ ತಡಿ ಹಾಕಿ ಲಗಾಮ್ ಹಾಕಿ ಕುದುರೆ ಮಾಲಕ ಕೊಟ್ಟ.
ಹೌದ್.
ಕಾಲಾಗ ದೊಡ್ಡ ಬೂಟ್ ಇದ್ದು ರೀ ಅವನಿಗೆ.
ಹಾ.
ಕಾಲಾಗ ಹಾಕೊಳ್ಳೋದು ದೊಡ್ಡ ಬೂಟಿದ್ದು.
ದೊಡ್ಡ ಬೂಟಿದ್ದು,
ಈ ಲಗಾಮದ ಹಿಡ್ಕೊಂಡು ಬಾಯಿ ತಡಿ ಹಾಕೊಂಡಿದ್ದು ಕಾಲೊಳಗಿದು ಹಿಡಿದು ಗಾಂವ್ ಕುಂಡ್ರಲ್ಲ ತಿಳ್ಕೊಂಡು ಬೂಟ ಎರಡು ಅವನು ಬಲಿ ಕಳೆದ.
ಹಾ. ಬೂಟ್ ಅಲ್ಲೇ ಕಳೆದು ಹಾ.
ಈ ಕುದುರೆ ಮ್ಯಾಗ ಜರ ಕೂತ ನೋಡಿದ್ರೆ ನಡೀತದೆ ಏನ್ರಿ ಅಂದವ.
ಹಾ.
ಏ ಬೇಕಾದಂಗ ಕುಂದ್ರಲ್ಲಿ ಅಂದವ.
ಒಳ್ಳೆ ಕೂತ್ ನೋಡ್ರಲ್ಲ.
ಮ್ಯಾಗ ಲಗಾಮ್ ಹಿಡ್ಕೊಂಡು ಕೂತ ಈ ಕುದುರೆ ನಾ ತಗೋಬೇಕಾದ್ರೆ ಒಂದ್ ಜರ ಮುಂದಕ್ಕೆ ಹೋಗಿ ಬರ್ತೀನ್ರಿ ಅಂದವ.
ಹಾ.
ಏ ಇದು ಹೆಂಗದ ಕುದುರೆ, ಇದು ರೇಟ್ ಆತ ಉಳಿಲ್ ಪೆಂಡಿಂಗ್ ಅಂದವ.
ಹಾ, ಟ್ರೈ ಮಾಡಿ ನೋಡ್ತೀನಿ ಜರ. ಹಾ.
ಯಾಕೆ ಅಲ್ದ ಹೋಗಿ ಬರ್ರಿ ಅಂದವ.
ಹೌದ್.
ಇವ ಏನು ಶಂಕರ್ ಕಾಕನಂತ ಅವ ಎರಡೂ ಬೂಟ್ ಅಲ್ಲಿ ಕಳೆದ ಮ್ಯಾಗ ಕೂತು ತಡಿ ಹಾಕಿ ಲಗಾಮ್ ಹಿಡ್ಕೊಂಡು ಕೂತ
ಹಾ, ಕಟ್ಟತಾನ ಕಟ್ಟದ ಮ್ಯಾಲ
ಕಟ್ಟದ ಬಿಟ್ಟ ಹೋಯ್ತು ಕುದುರೆ.
ಹತ್ತಿ ಕುದ್ರ ಶವ.
ಅಫಜಲ್ಪುರ ಬಸ್ ಸ್ಟ್ಯಾಂಡ್ ದಾಟಿದು ಆರ್ಮೇಲೆ ರೂಟ್ ಹಿಡಿತೀರಿ.
ಹಾ.
ಇದು ಎಲ್ಲಿ ಬತ್ತು?
ಎಲ್ರಿ?
ಹಳಿ ದಾಟ್ತರಿದು.
ಹಾ.
ಅಟ್ರದೊಳಗ ನಾಲ್ಕು ಮಂದಿ ಮೊದಲೇನು ಕೇಳಿ ಹೋಗಿದ್ರು, ಅವ್ರು ಬಂದ್ರು.
ಅವು ಗಿರಾಕಿಗಳು ಬಂದು
ಅವು ಗಿರಕೋಳಿ ಏನು ತಿಳ್ಕೊಂಡ್ರು, ಬಿಸಿಲಾಗ್ಯದ ಈಗ ಕುದುರೆ ನಾಳೆ ಕಟ್ಟಿರ್ಕೊ ಮಾಲಕ್ ಇಲ್ಲಿ ಅದನ್ನ ತಿಳ್ಕೊಂಡು ಮಾಲಕ್ ಹೋಗಿ ಕೇಳಿದ್ರು.
ಹಾ. ಹಾ. ಏನತ್ರಿ?
ಏನ್ರಿ ಮತ್ತೆ ಕುದುರೆ ಕಾಣಿಸಲ್ದು ಎಟ್ಟು ಕೊಟ್ರಿ ಅಂದವ.
ಹಾ.
ಆ ಕುದುರೆ ಎಟ್ಟು ಕೊಟ್ಟಿನ ನನಗ್ ಗೊತ್ತಿಲ್ಲ, ಕುದುರೆ ಗೊತ್ತಂದವ.
ಹೌದಾ?
ಕುದುರೆ ಕಾಣಿಸಲ್ದಲ್ರಿ ಎಲ್ಲಿದ್ರಿ ಅಂದವ. ಅವನು ನಿಮ್ಮಂತ ಒಬ್ಬ ನೋಡಿ ಬರ್ತೀನಿ ಅಂತ ತಗೊಂಡು ಹೋಗ್ಯನ್ರಿ ಅಂದವ.
ಹಾ.
ಏ ಮತ್ತ ಅವ್ ಕುದುರೆ ಒಯ್ದವನು ಗುರುತು ಏನಾರ ಇದ್ದಿರ್ಬೇಕಲ್ಲ ನಿಮ್ ಬಲ್ಲಿ ಅಂತ ಕೇಳಿದ್ರು.
ಹೌದು.
ಅವನ ಕಾಲನ ಬೂಟ್ ಉಳ್ದವ್ರಿ ಅಂದವ.
ಹಾ, ಇಲ್ಲೇ ನೋಡ್ರಿ ಅವ್ನ ಬೂಟ್ ಇಲ್ಲಿ.
ಯಾಕೆ ಮಾತು ಹೇಳ್ತೀನಂದ್ರ ಆ ಕುದುರೆ ಅವಂದಲ್ರಿ ಅದು.
ಹೌದು.
ಅವನು ಒಬ್ಬರ ಮನ್ಯಾನ ತುಡುಗ್ ಮಾಡ್ಕೊಂಬಂದು ಕುದುರೆ ಅದ, ಅವನಿಗೆ ರೇಟ್ ಏನ್ ಹತ್ತದ ಹೇಳ್ರಿ.
ಹೌದಾ? ಗೌಡನ ಕುದ್ರಿ ಕದ್ಕೊಂಡ್ ಬಂದ ಅವ.
ಊರ ಗೌಡನ ಕುದುರೆ ಕದ್ಕೊಂಡ್ ಬಂದು ರೇಟ್ ಹೇಳ್ಬೇಕಂದ್ರ ಅಂದಾಜ್ ಗೊತ್ತಾಗ ಕುದುರೆಗೆ ಕೇಳ್ರಿ ಅಂದವ.
ಹೌದು.
ಈ ಮಾತೋಳೆ ಊರಾಗ ಯಾರ್ದೋ ಕುದುರೆ ತಂದ್ರ ರೇಟ್ ಹೇಳಾರೆ ದಾಟಸದಂಗ ಯಾವಾರ ನಡ್ದದ ಹಂಗ ನಡೆದಿರಬಾರ್ದು.
ಹೌದು. ಹೌದು. ಹೌದು.
ನಾ ಎರಡು ಪ್ರಶ್ನೆಗಳು ಕೇಳಿದ್ದ ನೋಡ್ರಿ, ಬಹಳ ಮಜೆ ಅದಿದ್ರಾಗ.
ಹ್ಯಾಂಗ್ರಿ?
ಸಡ್ಲ್ ಬಿಟ್ರಿ ಇಲ್ಲಾದ ಹೇಳಿ ಅದು ಏನಾತಾರ ಅಲ್ಲಿ ಇಲ್ಲಿಗೆ ಚಡ್ಡಿ ಓಡಿಸಿ ಗದ್ದಲದೊಳಗೆ ಗೆದ್ದನಿಗೆ ಬಾರಿಸಿ
ಹೌದ್. ಹಾ, ಕೆಸರ ಕಲ್ಲಿಟ್ಟು ನನ್ನ ಮಾತು ದಾಟಿ ಹೋಗ್ಬಿಡುದು
ಹೋಗ್ಬಿಡ್ತಾರ. ಒಂದು ಸ್ವಲ್ಪ ನೋಡೋಣ, ಯಾಕೋ ಬಹಳ ಜಿಗಿದಾಡ್ಲಕತ್ತದ ಇದು ಹೋರಿ.
ಹಾ.
ಇದಕ್ಕೆ ಮುಗದಾಣಿ ಚುಚ್ಚಿದ್ರು ಸಮಾಧಾನ ಆಗಿತ್ತೆ. ಮೂಗು ಚುಚ್ಚಿದ್ರಿ ಲೆಕ್ಕಿಗೆ ಬರ್ತದ ಹೋರಿ.
ಹೌದೌದು.
ಹಿಂಗ ತಿಳಿದು ಎರಡು ಮಾತು ಕೇಳಿದ್ದ ಅಮೋಘ ಸಿದ್ಧನ ಮೇಳದವ್ರಿಗೆ ಸಂಘದವರಿಗೆ ನಾನು
ಕೇಳಿದೇವಲ್ರಿಪ್ಪ ಹೋದ ಸಂದನಾಗ.
ಹಾ ಬಾಜುಕ ಹೆಣ್ಮಗಳ ಮೇಳ ಐತಿ, ಹೆಣ್ಮಕ್ಳ ಬದ್ದಲದೊಳಗ ಒಂದು ಕೇಳೋಣ ಅಂತೇಳಿ ಒಂದು ಪ್ರಶ್ನೆ ಏನು ಕೇಳಿದ್ದ ಅಂತ ಕೇಳಿದ್ರ, ಮೊಟ್ಟ ಮೊದಲ ಪ್ರಥಮವಾಗಿ ತ್ರತಾ ಕೃತ ದ್ವಾಪಾರ ಕಲಿಯುವ ಎಷ್ಟೋ ಯುಗ ಯುಗ ನಂತರ ಮೊಟ್ಟ ಮೊದಲು ಯಾವನ ಲಗ್ನದೊಳಗ ಮದಮಗಳಿಗೆ ಮನೆ ಕರ್ಕೊಂಡು ಬಂದು ಒಳ್ಳ ಕಲ್ಲಿನ ಪೂಜೆ ಮಾಡಿದ್ರು.
ಏನ್ ಕೇಳಿದ್ರಿ? ಹೌದು. ಹೌದು.
ಇದು ಒಂದು ಪ್ರಶ್ನೆ ಕೇಳಿದ್ದ. ಇನ್ನೊಂದು ಪ್ರಶ್ನೆ ಅಮೋಘ ಸಿದ್ಧನ ಬದ್ದಲದೊಳಗ ಹಾಲು ಮತದೊಳಗೆ ಎರಡನೇ ಪ್ರಶ್ನೆ ಕೇಳಿದ್ದ.
ಏನ್? ಹೌದೌದು.
ಎರಡನೇ ಪ್ರಶ್ನೆ ಹಾಲು ಮತದೊಳಗೆ ಏನಂತ ಕೇಳಿದ್ರೆ, ಅಮೋಘ ಸಿದ್ಧ ಯಾವ ದಿಕ್ಕಿನಲ್ಲಿ ಯಾವ ವೃತ್ತಿಯನ್ನು ಕಟ್ಟಿಸಿದ್ದನ್ನು ಒಂದು ಕಾಲಕ್ಕ ನೋಡ್ರಿ, ಇವರು ಬಲಿಯಾಗ ಬೀಳೋದು ಹಿಂಗೆ ತಾ ಸ್ವಂತ ಬುದ್ಧಿಲಿ ವಿಚಾರ ಮಾಡಿದ್ರೆ ವಿಷಯ ಸಿಗ್ಬಹುದು, ಸಿಗ್ಲಾರ ಇರ್ಬೋದು.
ಹೌದು. ಹೌದೌದು.
ಅವ್ರ ಏನಂದ್ರೆ ನಮಗ್ ತಿಳಿದಿಲ್ಲ ಇದು ಅಂದ್ರ ಅವರು
ಹಾ, ನಮಗ್ ತಿಳಿದಿಲ್ಲ ಇದು.
ವೃತ್ತಿ ಕಟ್ಸಿದನಂದ್ರೆ ಹಿಂಗೆಲ್ಲ ಅವ ಕಾಯಕ ಮಾಡ್ತಿದ್ದ ಅಂತ ಹೇಳ್ಬೇಕಾಗಿತ್ತಲ್ರಿ ಅಂತೇಳಿ ತೆಳಗ ಮಾಡೋನ್ ಮಾತು ಕೇಳಿ ಸೋಮು ಮಾಸ್ತರ್ ಮಾತಾಡ್ದ.
ಹೌದ್. ಹೌದ್ ಹೌದಿಪ್ಪ.
ಮಾಸ್ತಾರ, ನೀ ಕಲ್ತಾವದಿದಿ ಓದವದಿ ತಿಳ್ಕೊಂಡು ಈ ಪ್ರಶ್ನೆ ನಾನು ಕೇಳಿದ, ಅದು ಏನಾಯ್ತಾರಲ್ಲ ಇದು ಆದಂಗ ಆಗಿಬಿಡ್ತದ, ನಾ ಶಬ್ದ ಬಳಕೆ ಮಾಡುದಿಲ್ಲ.
ಹಾ. ಹೌದ್. ಹೌದ್.
ಅಡಿಗೆ ಮಾಡವ್ ನೀ ಎದಿದಿ, ಮಾಡ್ಲಿಕ್ಕೆ ಬರ್ಲಾರ್ದವ್ರಿಗೆ ಹಚ್ಚಬೇಡ.
ಹಾ. ಹಚ್ಚಬೇಡ.
ಹಚ್ಚದೆ ಅಂದ್ರೆ ಸುಮ ಸುಮಕೇನೆ ತಾವು ಮೂಲ ನಿಮ್ಗ ಅಡಿಗೆನೂ ಸಿಗುದಿಲ್ಲ.
ಹೌದ್ ಹೌದ್.
ಪ್ರಶ್ನೆ ಹೆಂಗ್ ಕೇಳಿನಿ, ಅಮೋಘ ಸಿದ್ಧ ಯಾವ ದಿಕ್ಕಿನಲ್ಲಿ ಯಾವ ವೃತ್ತಿಯನ್ನು ಕಟ್ಟಿಸಿದ್ದನು ಅಂತ ಕೇಳಿ ನಾನು.
ಹ್ಯಾಂಗ್ರಿ? ಹಾ.
ನಮಗ್ ಬರಂಗಿಲ್ರಿ ಗೌಡ್ರ, ನೀವೇ ಹೇಳ್ರಂದ್ರ ಉತ್ತರ ಹೇಳ್ತಾನ.
ಹಾ.
ಯಾವ ವೃತ್ತಿಯನ್ನ ಕಟ್ಟಿಸಿದ್ದನಂತಂದ್ರೆ ಇಂಥ ವೃತ್ತಿನ ಕಟ್ಟಿಸಿನಂತ ನಾ ಅಕಸ್ಮಾತ್ ನಿನಗೆ ಬುಕ್ಕದಾಗರೆ ಕೇಳನ ತಿಳ್ಕೊ, ಹೆಂಗಾರ ಕೇಳನ್ ತಿಳ್ಕೊ.
ಹಾ.
ನಾ ಹೇಳ್ದಂಗ ನೀ ಹೇಳ್ದ ನೀ ಒಪ್ಪಲಿಲ್ಲ ಅಂತಂದ್ರ ನಾ ಎದರ ಕೇಳಿನ ಅದು ತಂದು ತೋರ್ಸದ್ ಬಳಕರೆ ಕುಲಾತಿತ್ತಲ್ಲ ವಿಷಯ.
ಒಪ್ಪೇಬೇಕಲ್ರಿ.
ಹಂಗೆ ಮತ್ತೊಬ್ರ ವಿಷಯಕ್ಕ ಇದು ಇಲ್ಲ ಅಂತ ಹಿಂಗ ಅನ್ಬಾರದು.
ಹಾ.
ವಿಷಯ ಮೊದಲು ತಿಳ್ಕೋಬೇಕು.
ಹೌದ್.
ಯಾವ ವೃತ್ತಿಯನ್ನು ಕಟ್ಟಿಸಿದನು, ಇದೇ ವೃತ್ತಿಯನ್ನು ಕಟ್ಟಿಸಿದನು ಅಂತೇಳಿ ಹಿಂಗ ಐತಿ ಅದು ಉತ್ತರ, ಆದ್ರೆ ನಿಮಗ್ ಗೊತ್ತಿಲ್ಲ.
ಹಾ. ಹಾ. ಹೌದ್ ಹೌದ್.
ಇನ್ನೊಂದು ಹೆಣ್ಮಕ್ಳ ಬದ್ದಲದೊಳಗೆ ಜನರಲ್ ಬದ್ದಲದೊಳಗೆ ಕೇಳಿದ್ದೆ ನಾನು.
ಹಾ.
ಬಹಳ ಶಾಣ್ಯರದಾರಿ ಅವರು, ಅಂತಾವ್ ಇಂತಾವ್ ಹೇಳೋ ಬದ್ದಲ್ದಾಗ ತಿಳ್ಕೊಂಡು.
ಹೌದು.
ಮೊಟ್ಟ ಮೊದಲ ಮದಮಗಳಿಗೆ ಯಾವನ ಲಗ್ನದೊಳಗೆ ಕರೆಸಿದ್ರು ಒಂದ್ ರೂಪ್ಲೆ ಅವ್ರು ಹೇಳಿದ್ರು. ನಾ ಪ್ರಶ್ನೆನೇ ಕೇಳಿನಿ ಬ್ಯಾರೆ, ಅವ್ರು ಹೇಳಿದ್ರು.
ಹೌದಾ?
ಮೊಟ್ಟ ಮೊದಲ ಲಗ್ನ ಇಂಥವನ್ನ ಲಗ್ನ ಆಯ್ತು ಅನ್ನೋದು ಅಷ್ಟು ಗೊತ್ತದ. ಅದ ನಂತರ ಪಾರ್ವತಿ ಪರಮಾತ್ಮಂದು ಲಗ್ನ ಐತು ಅನ್ನೋದು ಗೊತ್ತದ.
ಹೌದು.
ಲಗ್ನ ಆಯ್ತು ಗೊತ್ತದ.
ಹಾ.
ಆ ಮದಮಗಳಿಗೆ ಮನೆಗೆ ಕರ್ಕೊಂಡು ಬಂದು ಒಳ್ಳ ಕಲ್ಲಿನ ಪೂಜೆ ಮಾಡ್ಯಾರ.
ಹೌದ್.
ನಾ ಏನ್ ಕೇಳಿನಿ, ಮದಮಗಳಿಗೆ ಅಗಾವ ಕರ್ಕೊಂಡು ಬಂದು ಒಳ್ಳ ಕಲ್ಲಿನ ಪೂಜೆ ಆದ ಬಳಕ ಮುಂದೆ ಮಳ್ಳೆ ಮುರಿದು ಶೆಕ್ಕಿ ಕಳಿಟ್ಟಾರ.
ಹಾ. ಹಾ.
ಇದು ಯಾವನ ಲಗ್ನದಾಗ ಒಳ್ಳ ಕಲ್ಲಿನ ಪೂಜೆ ಆಗ್ಯದಂತ ಕೇಳಿ ನಾನು.
ಪ್ರಥಮದಲ್ಲಿ.
ಅದು ಯಾವನ ಲಗ್ನ ಆಗ್ಯದ ಪ್ರಥಮದಲ್ಲಿ ಅಂದ್ರೆ ಇಂಥವನ ಲಗ್ನ ಆಗ್ಯದ ಅಂತ ಹೇಳಬಹುದು.
ಹಾ.
ಯಾವನ ಲಗ್ನದೊಳಗ ಮದಮಗಳಿಗೆ ಕರ್ಕೊಂಡು ಬಂದು ಒಳ್ಳ ಕಲ್ಲಿನ ಪೂಜೆ ಮಾಡಿರತ್ತ ನಾ ಕೇಳಿನ ಪ್ರಶ್ನೆ ನನಗಿಟ್ಟು ತಿಳಿತದ್ರಿ ಹಿಂಗೆ ಅದು ಕೇಳಿಲ್ಲಪ್ಪ.
ಹಾ.
ನಾ ಕೇಳಿದ್ದೇನೆ ಕೇಳಿನಿ, ಒಳ್ಳಕಲ್ಲಿನ ಪೂಜೆ ಮಾಡ್ಯಾರ. ಮದಮಗಳಿಗೆ ಕರ್ಕೊಂಡು ಬಂದು ಯಾರ ಲಗ್ನದ ಬರೇ ಇಂಥವನ ಲಗ್ನದೊಳಗ ಒಳ್ಳಕಲ್ಲಿ ಪೂಜೆ ಮಾಡ್ಯಾರ ಅಂದ್ರೆ ಉತ್ತರ ಕುಲ ಆಗ್ತದ.
ಹೌದಾ?
ಇಂಥವನ ಲಗ್ನ ಯಾವಂದೈತ ಅಂತ ನಾ ಕೇಳಿಲ್ಲ.
ಹಾ.
ನನ್ನ ಎರಡೂ ಪ್ರಶ್ನೆಗೆ ಉತ್ತರ
ಬಂದಿಲ್ಲ ನೇರವಾಗಿ.
ನೇರವಾಗಿ ಏನು ಸನ್ನೆನೆ ಬಂದಿಲ್ಲ.
ಹೌದು.
ನೀವು ಎರಡು ಪ್ರಶ್ನೆಗಳನ್ನ ನಮಗ್ ಕೇಳಿರಿ, ಹೌದಿಲ್ಲ?
ಹೌದಿಪ್ಪ. ಹಾ.
ಹಾಲ ಮತದೊಳಗೆ ನೀವು ಎರಡು ಪ್ರಶ್ನೆ ಕೇಳಿರಿ.
ಹೌದು.
ಮೊಟ್ಟ ಮೊದಲು ಏನು ಕೇಳಿದ್ರ ಅಂತ ಕೇಳಿದ್ರ, ಯಾವ ಶಿವ ಪಾರ್ವತಿಯರ ಸಂಚಾರ ಮಾಡ್ಕೋತ ಜಾಗ್ರತಪುರ ಪಟ್ಟಣ ಸಮಯಲ್ಲಿ ಇಳದಂತ ಸಮಯದಲ್ಲಿ ಅಲ್ಲಿ ಏನಾಯ್ತಂತ ಕೇಳಿದ್ರೆ, ಪಾರ್ವತಿ ದೇವಿ ಪರಮಾತ್ಮನ ತೊಡಿಮೆ ಮನ್ಕೊಂಡಂತ ಸಮಯದಲ್ಲಿ ಮೋಹ ಹೆಚ್ಚಾಗಿ ಮಲಯಾಳ ಧರಣಿಗೆ ಬಿದ್ದು, ಮೋಹ ಹೆಚ್ಚಾಗಿ ಮಲಯಾಳ ಧರಣಿಗೆ ಬಿದ್ದಂತ ಸಮಯದಲ್ಲಿ ಪಾರ್ವತಿ ದೇವಿ ಪರಮಾತ್ಮ ಒಂದು ಮಾತು ಕೇಳ್ತಾಳ, ಪತಿದೇವ, ಈ ಮಲಯಾಳ ಈ ಮರ್ತ್ಯ ಮಂಡಲದೊಳಗೆ ಬೀಳಬೇಕಾದ್ರೆ ಕೈಲಾಸದೊಳಗೆ ಮಗ ಸನ್ಮುಖ ಗಣಪತಿ ಹಸ್ತಾರ, ಅದಕ್ಕ ಮಕ್ಕಳ ಜೀವ ಮಕ್ಕಳ ಹಾಲಿನ ಸಲುವಾಗಿ ನೆನೆಸಿ ಹತ್ತಾವಲ್ಲ, ಅದರ ಸಲುವಾಗಿ ಹಾಲು ಬಿದ್ದಾವ.
ಏನ್ರಿಪ್ಪ? ಹೌದು. ಹೌದು. ಹಾ. ಹೌದು. ಹೌದು.
ಈ ಹರಿದ ಹಾಲನ್ನ ಹಾಳಾಗಬಾರದು ತಿಳ್ಕೊಂಡು ಪಾರ್ವತಿ ದೇವಿ ಅದೇ ಹಾಲನ್ನ ಮಣ್ಣಿನೊಳಗೆ ಕಲಿಸಿ ಎರಡು ಮಣ್ಣಿನಿಂದ ಗೊಂಬೆ ತಯಾರು ಮಾಡಿದ್ರು.
ತಿಳ್ಕೊಂಡು ಹೌದು. ಹೌದು ಹೌದಿಪ್ಪ.
ಎಡಕಿನ ಮಲಯಾಳಿಂದ ಹೆಮ್ಮ ಹೆಣ್ಣು ಗೊಂಬೆ ತಯಾರು ಮಾಡಿ, ಬಲಿಕಿನ ಮಲಯಾಳಿಂದ ಗಂಡಿ ಗೊಂಬೆ ತಯಾರು ಮಾಡಿ.
ಗಂಡು ಗೊಂಬೆ ತಯಾರು ಮಾಡಿದ್ರು.
ಅವಾಗ ಪತಿದೇವಿ ಕೇಳ್ತಾಳ, ಪತಿದೇವ, ಈ ಹರಿದ ಹಾಲನ್ನ ಹಾಳಾಗಬಾರದು ತಿಳ್ಕೊಂಡು ಎರಡು ಗೊಂಬೆಗಳನ್ನು ತಯಾರು ಮಾಡೀನಿ, ಇಲ್ಲಿಂದ ಮತ ಬೆಳಿಬೇಕಾಗೈತಿ.
ಹಾ. ಹಾ.
ಸೋಮ ಮಾಸ್ತರ್ ಹೇಳಿದ್ರವರು, ಮತ ಉಂಡಾಡು ಶಿವ ಪದ್ಮಗೊಂಡ ಆದಿಗೊಂಡಿನಿಂದ ಹಾಲು ಮತ ಹುಟ್ಟುತ್ತು ಅಂತ ಹೇಳ್ತಾರ ತಿಳಿದಿ. ಹಾಲು ಮತ ಅಲ್ಲಿಂದ ಹುಟ್ಟಿಲ್ಲ, ಆದಿ ಕಾಲದಲ್ಲಿ ಹಾಲು ಮತ ಮೊದಲೈತಿ.
ಹಾ. ಹೌದು.
ಹಾಲು ಮತ ಎಲ್ಲಿದಿಂದ ಬಳಕೆಗೆ ಬತ್ತಪ್ಪ ಅಂತ ಕೇಳಿದ್ರ, ಆದಿಗೊಂಡ ಮುದ್ದಾಯಿ ಮುದ್ದುಗೊಂಡು ಏನ್ ಹುಟ್ಟದ್ರಲ್ಲ ಅಲ್ಲಿದಿಂದ ಹಾಲು ಮತ ಬೆಳಕಿಗೆ ಬಂದದ ನಮ್ಮದು.
ಹಾ.
ಅದಕ್ಕಿಂತ ಪೂರ್ವದಲ್ಲಿ ಹಾಲು ಮತ ಹುಟ್ಟುಕೊಂಡು ಬಂದದ, ಹಿನ್ನೆಲೆ ಹಾಲು ಮತ ಹುಟ್ಟ್ಯಾದ, ಇವ್ರದಿಂದ ಬೆಳಕಿಗೆ ಬಂದೈತಿ.
ಹೌದು. ಹಾ.
ಖರೆ ಮುದ್ದಾಯಿ ಮುದ್ದುಗೌಡಗ ಅಣ್ಣ ತಂಗಿನೇ ಹೋಗಿ ಇಲ್ಲಿ ಸ್ಟೋರಿ ಹಿಂಗೈತಿ ಇದ್ರು.
ಹಾ. ಹೌದು.
ಅವಾಗ ಜೀವಕಾಳ ತುಂಬದಂತ ಸಮಯದಲ್ಲಿ ಅವಾಗ ಏನಾಯ್ತಂತ ಕೇಳಿದ್ರ, ಜೀವಕಾಳ ತುಂಬಿದ್ರು ಮುದ್ದಾಯ ಮುದ್ದುಗೌಡ ಅಂತೇಳಿ ನಾಮಕರಣ ಮಾಡಿ ಶಿವಪಾರ್ವತಿಯರು ಎಲ್ಲಿ ಬಿಟ್ರಪ್ಪ ಅಂತ ಕೇಳಿದ್ರೆ ಗೌರವ ಋಷಿ ಆಶ್ರಮದಲ್ಲಿ ಬಿಡ್ತಾರ.
ಏನೈತ್ರಿಪ್ಪ? ಹೌದು. ಹೌದು ಹೌದಾ.
ಯಪ್ಪ ಸಣ್ಣ ಮಕ್ಕಳದಾವ, ಇವಕ್ಕೆ ಜಾಕ ಜೊತೆನನ್ನ ಮಾಡಿ ದೊಡ್ಡವರು ಮಾಡು, ತದನಂತರ ನಾವು ಬರ್ತೇವೆ ಅಂತೇಳಿ ಶಿವಪಾರ್ವತಿಯರು ಗೌರವ ಋಷಿ ಆಶ್ರಮದಲ್ಲಿ ಬಿಟ್ಟು ಆದ್ರು.
ಹೌದು. ಹೌದು.
ಬಿಟ್ಟು ಆದ ನಂತರ ಹದಿನಾಲ್ಕು ವರ್ಷ ಆದ ನಂತರ ಹದಿನಾಲ್ಕು ವರ್ಷ ಆದ ನಂತರ ಶಿವಪಾರ್ವತಿಯವರು ಮತ್ತೆ ಮಕ್ಕಳು ಹೆಂಗೆ ಅಂತೇಳಿ ನೋಡ್ಲಿಕ್ಕೆ ಬಂದಂತ ಸಮಯದಲ್ಲಿ ಅವಾಗ ಮುದ್ದಾಯ ಮತ್ತು ಮುದ್ದುಗೌಡ ಅನ್ನುವಂಥವ್ರು ದೊಡ್ಡ ಪ್ರಾಯಕ್ಕೆ ಬಂದಿದ್ರು.
ಹಾ. ಹೌದು. ಹಾ.
ಅವಾಗ ಪರಮಾತ್ಮ ಕೇಳ್ತಾನ ಗೌರವ ಋಷಿಗೆ, ಗೌರವ ಋಷಿ ನಿನ್ನ ಮಟ್ಟದೊಳಗೆ ಬಿಟ್ಟಿರ್ತಕ್ಕಂತ ಮಕ್ಕಳ ಪ್ರಾಯಕ್ಕೆ ಬಂದಾರೆ, ಇವ್ರದಿಂದ ಮತ ಬೀಳಬೇಕಾಗೈತೆ, ಇವು ಎರಡು ಮಕ್ಕಳ ನಮ್ಮನ್ನ ಬಿಟ್ಟು ಬಿಡು ಅಂತ ಹೇಳಿದ್ರು.
ಏನತ್ರಿ? ಹಾ. ಹೌದು. ಹಾ. ಹೌದು ಹೌದಿಪ್ಪ.
ಅವಾಗ ಗೌರವ ಋಷಿ ಹೇಳ್ತಾನ, ಯಪ್ಪ ಬಟ್ಟಿದ್ದವ್ರಿಗೆ ಬೆಟ್ಟ ಮಾಡಿ ಉಣುವಂತ ಅಗಲನ್ನ ಸರಿಸಿ ಹೇಸಿಗೆಯನ್ನ ಬಳದು ಬಟ್ಟಿದ್ದವ್ರಿಗೆ ಬೆಟ್ಟ ಮಾಡಿ ದೊಡ್ಡವರು ಮಾಡಿನಪ್ಪ, ನನ್ನ ಮಠದೊಳಗೆ ಇವರು ಮುದ್ದಾಯಿ ಮುದ್ದುಗೌಡ ಬೆಳೆದಾರ ತಂದ್ರ ಇಲ್ಲಿ ಇವತ್ತ ನನ್ನ ಮಠದೊಳಗೆ ನಿಮ್ಮದೊಂದು ಗುರುತು ಕೊಡ್ತೀನಂದ್ರ ಮಾತ್ರ ನಾ ಇವು ಎರಡು ಮಕ್ಕಳಿಗೆ ನಿಮಗ ಕೊಡ್ತೀನಿ, ಇಲ್ಲಿಕತ್ತಂದ್ರ ಕೊಡುದಿಲ್ಲ ಅಂದ ಕಾಲಕ್ಕ ಅವಾಗ ಪರಮಾತ್ಮ ಪಾರ್ವತಿ ಪರಮೇಶ್ವರ ಆಶೀರ್ವಾದ ಮಾಡ್ತಾರ ಗೌರವ ಋಷಿಗೆ.
ಹಾ. ಹೌದು. ಹೌದು. ಹೌದು ಕೊಡುದಿಲ್ಲ. ಹೌದು.
ಯಾವಾಗ ನಿನ್ನ ಮಠದೊಳಗೆ ಅವರು ಬೆಳೆದು ದೊಡ್ಡವರಾಗ್ಯಾರತ್ತಂದ್ರ ಸೂರ್ಯಚಂದ್ರ ಇರುವವರಿಗೆ, ನೆಲಗಂಗೆ ಹರಿವರಿಗೆ, ಪಾರೊಂದು ಪೋರಿ ಕೂಡಿ ಇರುವವರಿಗೆ ಇವಾಗ ಮುದ್ದಾಯಿ ಮುದ್ದುಗೌಡ ನಿಮ್ಮಲ್ಲಿ ಬೆಳೆದಾರತ್ತಂದ್ರ ಆ ಮುದ್ದಾಯಿ ಮುದ್ದುಗೌಡ ನಿನ್ನ ಮನೆಯೊಳಗೆ ಬೆಳೆದಾರತ್ತೇಳಿ ಹಾಲು ಮತದೊಳಗ ಕುರುಬರು ತಳಿ ಬರೆದು ಕೊಡ್ತೀನಿ ಅಂತೇಳಿ ಆ ಗೌರವ ಋಷಿ ಆಶ್ರಮ ಹಿಡ್ಕೊಂಡು ಹಾಲು ಮತದವರಿಗೆ ಕುರುಬರು ತಳಿ ಅಲ್ಲಿದ್ದಿಂದ ಬಂದ.
ಹಾ. ಹೌದು. ಹಾ. ಹೌದು ಹೌದು.
ಅದಕ್ಕೆ ಮುಂಚಿತವಾಗಿ ಅಂದಿಲ್ಲ.
ಹಾ.
ಯಾವಾಗ ಗೌರವ ಋಷಿಗೆ ಅಲ್ಲಿ ಶಿವಪಾರ್ವತಿ ಅವರು ಆಶೀರ್ವಾದ ಮಾಡಿ ಹೇಳ್ತಾರ, ಯಾವಾಗ ಮುದ್ದಾಯಿ ಮುದ್ದುಗೌಡ ನಿನ್ನ ಮನೆಯೊಳಗೆ ಬೆಳೆದಾರತ್ತಂದ್ರ ಗೌರವ ಋಷಿ ನಿನ್ನ ಮನೆಯೊಳಗೆ ಅವರು ಕುರುಬರಾಗಿ ಉಳಿಲಿ ತಿಳ್ಕೊಂಡು ಅಲ್ಲಿಂದ ಇಲ್ಲಿ ತನಕ ಕುರುಬರು ಕರೆದ.
ಹೌದು ಹೌದು.
ಅವಾಗ ಬೆಡಗು ಬದಲ ಮಾಡಿ ಪ್ರಾಯಕ್ಕೆ ಬಂದಿರತಕ್ಕಂತ ಅಣ್ಣ ತಂಗಿಗೆ ಬೆಡಗು ಬದಲ ಮಾಡಿ ಆ ಮೂರು ಮಂತ್ರದಿಂದ ಅವರಿನ ಲಗ್ನನ ಮಾಡ್ಯಾರ.
ಹಾ. ಹೌದು. ಹೌದು.
ಇಲ್ಲಿ ಪ್ರಶ್ನೆ ಕೇಳ್ಯಾರ ಅವರು.
ಏನ್ ಕೇಳ್ಯಾರಿಪ್ಪ?
ಏನ್ ಕೇಳ್ಯಾರಪ್ಪ ಅಂತ ಕೇಳಿದ್ರ, ಈ ಮುದ್ದಾಯಿ ಮುದ್ದುಗೌಡನ ಲಗ್ನದೊಳಗ ಈ ಸದ್ಯ ಈ ಕಲಿಯುಗದಲ್ಲಿ ಎಷ್ಟೋ ಮಂದಿ ಮದುವೆನ ಆಗ್ತಾರ, ಮದುವೆ ಒಳಗ ಎಷ್ಟೋ ಮಂದಿ ಹಿಂಗ ಅಕ್ಕಿ ಕಳ್ಕೊನು ಹಿಂಗ ಲಗ್ನ ಕೇಳಿ ಬರ್ತಾರ, ಹೇಳಿ ಬರ್ತಾರ.
ಹಾ. ಹೌದು. ಹೇಳಿ ಬರ್ತಾರ.
ಹೇಳಿ ಬಂದ್ರ ಪಲೆ ಎಲ್ಲರೂ ಏನ್ ಮಾಡ್ತಾರ, ಒಂದು ಯಾದಿ ಅಂತೇಳಿ ಬರಸ್ತಾರ, ಪಟ್ಟಿ ಬರಸ್ತಾರ, ಹೌದಿಲ್ಲ?
ಹಾ. ಹೌದು. ಹಾ.
ಹ್ಯಾಂಗ ಮುದ್ದಾಯಿ ಮುದ್ದುಗೌಡನ ಲಗ್ನದೊಳಗ ಅವಾಗ ಯಾರೇ ಪಟ್ಟಿ ಬರ್ಸಿದ್ರೇನಿಲ್ಲ, ಬರ್ಸಿದ್ರಂದ್ರೆ ಯಾರು ಬರ್ಸಿದ್ರು, ಬರ್ಸಿದ್ದಿಲ್ಲ ಅಂದ್ರೆ ಯಾಕೆ ಬರ್ಸಿಲ್ಲ,
ಹಾ. ಯಾದಿ ಪಟ್ಟಿ ಯಾಕೆ ಬರ್ಸಿಲ್ಲ?
ಯಾಕೆ ಬರ್ಸಿಲ್ಲ, ಬರ್ಸಿದ್ರಂದ್ರ ಯಾರು ಬರ್ಸ್ಯಾರ? ಇದು ನಿಮಗ ನಾ ಹೆಂಗ್ ಕೇಳಿನಂತ ಕೇಳಿದ್ರ, ನೀವ್ ಯಾರಿಗ್ ಫೋನ್ ಹಚ್ತೀರಿ ಹಚ್ಚರಿ, ಇದು ವಿಷಯ ಬಹಳ ಗುಂಬ ಬಿಟ್ಟಿ ನಿಮಗ, ನೀವ್ ಹೆಂಗ್ ಹೇಳ್ತೀರಿ ಹೇಳ್ರಿ.
ಹೌದ್. ಅಲ್ಲ ಅಲ್ಲ. ಹೌದ್ ಹೌದ್.
ಇದು ಒಂದು ಪ್ರಶ್ನೆ ಕೇಳಿದ್ರು.
ಕೇಳಿದ್ರಿಪ್ಪ.
ಇನ್ನು ಎರಡನೇದಾಗಿ ಹಾಲು ಮತದೊಳಗ ಸಿದ್ಧಾರ್ಥ ಒಳಗ ಹೋಗಿದ್ರು ನೋಡಿದ್ರು ಅಲ್ಲಿ ಸಿಗಬೇಕು, ಆ ಮಾತು ಅಲ್ಲಿ ನಡೆದಿರ್ಬೇಕು, ಆ ವರ್ಷಕ್ಕೊಮ್ಮೆ ಅಲ್ಲಿ ನಡೆದಿರ್ಬೇಕು ಅಂತ ಹೇಳಿದ್ರು.
ಏನ್ ಕೇಳಿದ್ರು? ಹಾ. ಹೌದ್.
ಯಾವ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಸರೋವರ ಗ್ರಾಮ ಶಾಂತ ಮುತ್ತೈ ಗುರು ರೇವಣಸಿದ್ದು ಹಾದಂತ ಸಮಯದಲ್ಲಿ ಹಾಲನ್ನು ದಾನ ಮಾಡಿದಕ್ಕಾಗಿ ಹಾಲು ಮತಕ್ಕೆ ಮೂಲ ಗುರುವಾಗಿ ತಳೆ ರೇವಣಸಿದ್ದ ಆಶೀರ್ವಾದ ಮಾಡೋಣ.
ಹೌದು. ಹೌದು.
ಅಲ್ಲಿ ಯಾರು ಉಳಿದ್ರು?
ಯಾರಿಪ್ಪ?
ಅಲ್ಲಿ ಸರೋವರ ಶಾಂತ ಮುತ್ತೈ ಉಳ್ಕೊಂಡ.
ಹೌದ್ ಹೌದ್.
ಸರೋವರ ಶಾಂತ ಮುತ್ತೈ ಉಳ್ಕೊಂಡ. ಸರೋವರದೊಳಗ ಮುಳ್ಳು ಕಂಟಿ ಮ್ಯಾಗ ನುಡಿ ಆತ ಒಡೆಯಾರ ಮಾಡ್ತಾರೆ ಈ ಸದ್ಯ, ಹೌದಿಲ್ಲ?
ಹಾ.
ಒಡೆಯಾರ ಮುಳ್ಳು ಕಂಟಿನ ಮ್ಯಾಗ ನುಡಿ ಮಾಡ್ತಾರ. ಇಲ್ಲೊಂದು ಮಾತು ಇನ್ನೊಂದು ಏನು ಕೇಳೋದಂತ ಕೇಳಿದ್ರ ತಿಳ್ಕೊಂಡು ಇಲ್ಲೊಂದು ಪ್ರಶ್ನೆ ಕೇಳ್ಯಾನ.
ಏನ್ ಕೇಳ್ಯಾರಿಪ್ಪ?
ಏನ್ ಪ್ರಶ್ನೆ ಕೇಳೋಣ ಅಂತ ಕೇಳಿದ್ರೆ, ಸರೋವರದೊಳಗ ಕಂಟಿಯಾರಿ ನೋಡುವ ಮಾಡುವಂತ ಸಂದರ್ಭದಲ್ಲಿ ಇದಕ್ಕಿಂತ ಪೂರ್ವದಲ್ಲಿ ಒಂದು ಊರಿನ ನಂದಿ ಕೋಲ ಬಂದ ನಂತರ ಮುಂದೆ ಮುಳ್ಳು ಕಂಟಿ ಏರಿ ನುಡಿ ಮಾಡ್ತಾರ, ಕಾಯಿ ಕರ್ಪೂರ ಮಾಡ್ತಾರ.
ಹೌದಾ? ಹೌದ್.
ಅಲ್ಲಿ ವರಿತನ ನುಡಿ ಮಾಡೋದಿಲ್ಲ.
ಮಾಡುದಿಲ್ಲ.
ಆ ಒಡೆಯರಿಗೆ ಮತ್ತು ಆ ನಂದಿ ಕೋಲಿಗೆ ಆ ಮುಳ್ಳಿಗೆ ಏನು ಸಂಬಂಧ?
ಹೌದ್ ಹೌದ್.
ಇವು ಎರಡು ಪ್ರಶ್ನೆ ಹೇಳಿ ಕೇಳ್ಯಾನ.
ಕೇಳ್ಯಾರ.
ಹೋಗಿ ನೋಡಿದ್ರು ಸಿದ್ಧಾಂತ ಇರ್ಬೇಕಂತ ಹೇಳಿದೆ.
ಹಾ.
ಮೊದಲನೇದು ಏನು ಪ್ರಶ್ನೆ ಕೇಳಿದಪ್ಪ ಅಂತ ಕೇಳಿದ್ರ, ಮುದ್ದಾಯಿ ಮುದ್ದುಗೌಡನ ಲಗ್ನದೊಳಗ ಪಟ್ಟಿ ಬರ್ಸಿದ್ರೇನಿಲ್ಲ ಅಂತ ಕೇಳಿದಿ.
ಏನ್ರಿಪ್ಪ? ಹಾ
ನೀ ಕೇಳದಂಗ ನಾನು ಲೇಖಬದ್ಧವಾಗಿ ಲೇಖಬದ್ಧವಾಗಿ ಎಟ್ಟಪ್ಪ ಅಂತ ಕೇಳಿದ್ರ ಎಪ್ಪತ್ತೊಂದನೇ ಪೇಜ್ ಹಿಡ್ಕೊಂಡು ಎಪ್ಪತ್ತೆರಡನೇ ಪೇಜದೊಳಗೆ ನಿನ್ನ ಉತ್ತರ ಐತಿ.
ಹೌದಾ? ಹೌದ್.
ಬಹುತೇಕ ಯಾರೇ ಓದೋರಿದ್ದಿರತ್ತಂದ್ರ ಅವ ಏನ್ ಕೇಳ್ಯಾನದು ಪುರಾಣದೊಳಗ ಇಲ್ಲಿ ನನಗೆ ಸಿಕ್ಕೈತಿ, ಓದ್ಬಹುದು.
ಹೌದ್.
ಇಲ್ಲತ್ತಂದ್ರ ನನಗೆ ಹೇಳಂದ್ರ ನಾ ಹೇಳ್ತೀನಿ. ಬುಕ್ಕತ್ತ ಇಲ್ಲ. ಅವ್ರು ಏನು ಪ್ರಶ್ನೆ ಕೇಳಾರಂತ ಕೇಳಿದ್ರೆ ಮುದ್ದಾಯಿ ಮುದ್ದುಗೌಡ ಇವರ ಲಗ್ನದೊಳಗ ಪಟ್ಟಿ ಬರಸದವ್ರು ಯಾರು ಅಂತ ಕೇಳಾರಂತ ಕೇಳಿದ್ರ ಅಲ್ಲಿ ಮುದ್ದಾಯಿ ಮುದ್ದುಗೌಡನ ಲಗ್ನದೊಳಗ ದೇವಾನ ದೇವತೆಗಳನ್ನ ಬಂದು ಋಷಿ ಮುನಿಗಳನ್ನ ಬಂದು ಕಂಬಳಿ ಮತ್ತು ಕಂಕಣನ್ನ ಉಣ್ಣಿ ಕಂಕಣನ್ನ ಕಟ್ಟಿ ಪಟ್ಟಿಯನ್ನು ಬರೆಸಿದ್ರು ಅಂತೇಳಿ ಹಿಂಗ ಎಪ್ಪತ್ತೆರಡನೇ ಪೇಜ್ನೊಳಗ ಈ ಪುರಾಣದೊಳಗ ಹಿಂಗ ಬರ್ದೈತಿ.
ಹೌದ್. ಹಾ. ಹೌದ್.
ತಾವು ಬಂದು ನೋಡ್ಕೋಬಹುದು. ನಾ ಏನ್ ಹೇಳಿನ ಅಂತ ಕೇಳಿದ್ರ ನಿಮ್ಮ ಪ್ರಶ್ನೆ ಕೂತ್ರ ನನಗ ಪುರಾಣದೊಳಗೆ ಹಿಂಗ ಸಿಕ್ಕಾದ.
ಹಾ. ಹೌದ್.
ನೀವ್ ಏನು ಕೇಳಿರ್ ನೋಡು, ಪಟ್ಟಿ ಬರ್ಸಿರೇನಿಲ್ಲ ಅಂತ ಕೇಳಿರಲ್ಲ. ಋಷಿ ಮುನಿಗಳ ಕಂಬಳಿ ಮತ್ತು ಉಣ್ಣಿ ಕಂಕಣನ್ನ ಪಟ್ಟಿ ಉಣ್ಣಿ ಕಂಕಣನ್ನ ಕಟ್ಟಿ ಪಟ್ಟಿಯನ್ನು ಬರೆಸಿದ್ರು ಅಂತೇಳಿ ಹಿಂಗ ನೀ ಹೆಂಗ್ ಕೇಳಿದಿಲ್ಲ ಹಂಗ ನನ್ನ ಬುಕ್ಕಿನೊಳಗೆ ಸಿಕ್ಕೈತಿ.
ಹೌದಾ?
ಇದು ಒಂದೇ ಪ್ರಶ್ನೆದ ಉತ್ತರ.
ಹಾ.
ಇಲ್ಲಿ ಬುಕ್ಕತ್ತ ಇಲ್ಲಿ ಯಾರು ನೋಡ್ತಿದ್ರಿ ಅಂದ್ರೆ ನೋಡ್ಬೋದು ಇಲ್ಲಿ ಕಲ್ತವ್ರು. ಯಾಕಂತಂದ್ರೆ ಎಪ್ಪತ್ತ ಒಂದನೇ ಪೇಜ್ ಇಟ್ಕೊಂಡು ಎಪ್ಪತ್ತೆರಡನೇ ಪೇಜ್ ತನ ಐತಿ ಇದು.
ಹೌದ್.
ಇನ್ನ ಇನ್ನೊಂದು ಪ್ರಶ್ನೆ ಸಿದ್ಧಾರ್ಥಿಗೊಳಗ ಒಂದು ಮಾತು ಕೇಳಿರಿ ನೀವು.
ಏನ್ ಏನ್ ಕೇಳಿರಪ್ಪ?
ಏನ್ ಕೇಳಿರಪ್ಪ ಅಂತ ಕೇಳಿದ್ರ ಸರೋವರದೊಳಗ ಮುಳ್ಳ ಕಂಟಿ ಮ್ಯಾಗ ನುಡಿ ಮಾಡ್ಬೇಕಾದ್ರ ಯಾವೂರು ನಂದಿ ಕೋಲ ಅಲ್ಲಿಗೆ ಬಂದಾದ, ಆ ನಂದಿ ಕೋಲಿಗೆ ಒಡೆಯರಿಗೆ ಮುಳ್ಳಿಗೆ ಏನು ಸಂಬಂಧ ಅಂತ ಕೇಳಿರಿ.
ಹಾ. ಹೌದ್. ಹೌದ್.
ಯಾವ ಗುರು ರೇವಣ ಸಿದ್ಧ ಬಂದಂತ ಸಂದರ್ಭದಲ್ಲಿ ಶಾಂತ ಮುತ್ತ ಏನು ಹಾಲ ದಾನ ಮಾಡ್ದ, ಆ ಹಾಲ ದಾನ ಮಾಡಿದಕ್ಕಾಗಿ ಯಾವಾಗ ಆಶೀರ್ವಾದ ಮಾಡಿ ಗುರು ರೇವಣ ಸಿದ್ಧ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಯಾವ ಆ ಮರಬಂಚಿ ಗ್ರಾಮದ ನಂದಿಕೋಲ ಮತ್ತು ಪಲ್ಲಕ್ಕಿ ರೇವಣ ಸಿದ್ಧನ ನಂದಿಕೋಲ ರೇವಣ ಸಿದ್ಧನ ಪಲ್ಲಕ್ಕಿ ಸರೋವರ ಗ್ರಾಮಕ್ಕೆ ಬಂದ ನಂತರ ಆ ಒಡೆಯರು ಆ ಮುಳ್ಳು ಕಂಟಿ ಮ್ಯಾಗ ನುಡಿ ಮಾಡ್ತಾರ.
ಹೌದಾ? ಹಾ. ಹೌದ್. ಹಾ. ಹೌದ್.
ಇನ್ನುವರೆಗೆ ನೋಡ್ಲಿಕ್ಕೆ ಸಿದ್ಧ ಅಂತ ಐತಿ. ಆ ನುಡಿ ಮಾಡಿದ ನಂತರ ಕಾಯಿ ಕರ್ಪೂರ ಮಾಡ್ತಾರ ಅಂತೇಳಿ ಈ ಸದ್ಯ ಹಿರಿಯರು ಹೇಳುವಂತ ಮಾತೈತಿ. ವರ್ಷಗೊಮ್ಮ ಅದೇ ಆ ಬೆಂಚಿನ ಮಡ್ಡಿ, ಯಾವ ಬೆಂಚಿನ ಮಡ್ಡಿ ಅಲ್ಲ, ಬೆಂಚಿನ ಬೆಂಚಿನ ಮಡ್ಡಿ ಅಂತೇಳಿ ಅಲ್ಲಿ ಊರಿನಿಂದ ನಂದಿಕೋಲ ಮತ್ತು ಪಲ್ಲಕ್ಕಿ ಬರ್ತಾವ.
ಹೌದ್.
ರೇವಣ ಸಿದ್ಧ ನೀವು ಆ ಬಂದ ನಂತರ ಒಡೆಯನ ಕಂಟಿ ಮುಳ್ಳು ಕಂಟಿ ಮ್ಯಾಗ ನುಡಿ ಆಗ್ತೈತೆ ಹಿಂಗ ಹಿರಿಯರು ಹೇಳುವಂತ ಮಾತೈತಿ.
ಹಾ.
ಅಲ್ಲಿ ಹೋಗಿ ನೋಡಿದ್ರು ಅದು ಸಿದ್ಧಾಂತ ಐತಿ.
ಹಾ.
ನೀವು ಕೇಳಿರ್ತಕ್ಕಂತ ಎರಡನೇ ಮಾತ.
ಹೌದ್.
ಮೊದಲನೇ ಮಾತ ಪುರಾಣದೊಳಗೆ ನೀವ್ ಏನ್ ಕೇಳಿರ್ಲ ಆ ಪುರಾಣದೊಳಗೆ ವಿಶೇಷ ಪ್ರಕಾರ ನಾವು ಹೇಳಿದೆವು.
ಹೌದು.
ಬಸವಗೌಡ್ರ ಇದು ಅಲ್ಲತ್ತಂದ್ರ ನೀವ್ ಯಾವ್ದ್ರ ಕೇಳಿರಿ ನೋಡ, ನೀವು ಉತ್ತರ ಹೇಳ್ರಿ.
ಹಾ.
ಯಾಕಂತಂದ್ರ ನಂದೇ ಬಹಳ ಶ್ರೇಷ್ಠ ಅದ, ನನ್ನ ಬುಕ್ನೊಳಗೆ ಹಿಂಗತ್ತ ಅನ್ನೋದಿಲ್ಲ. ನಿಮ್ಮ ಬುಕ್ನೊಳಗೆ ಏನಾರ ಇತ್ತಂದ್ರ ಹೇಳ್ರಿ.
ಅನ್ನೋದಿಲ್ಲ ಅನ್ನೋದಿಲ್ಲ. ಹಾ.
ಯಾಕಂದ್ರ ಊರಿಗೆ ನೂರ ಎಂಟು ದಾರಿ ಇರ್ತೇವ.
ಹೌದು.
ಈ ಮುದ್ದಾಯಿ ಮುದ್ದುಗೌಡಗ ಕಂಬಳಿಯನ್ನ ಋಷಿಮುನಿಗಳು ಕೊಟ್ಟು ಕಂಕಣವನ್ನ ಕಟ್ಟಿ ಪಟ್ಟಿಯನ್ನು ಬರ್ಸಿದ್ರತ್ತೇಳಿ ಹಿಂಗ ಲೇಖದೊಳಗೈತಿ.
ಯಾದಿ ಪಟ್ಟಿನೂ ಬರ್ಸಿದ್ರಂತ ಲೇಖದೊಳಗ.
ಹಾ, ಯಾದಿ ಬರ್ಸಿದ್ರತ್ತೆ ಹಿಂಗ ಪಟ್ಟಿನೂ ಐತಿ. ನಾ ಏನ್ ಮಾತಾಡಕತ್ತೀನಿ ಇದು ಐತಿ ಬುಕ್ಕದೊಳಗೆ.
ಹೌದು.
ಅದು ಯಾರು ಬರ್ದ್ರು ಎಂತ ಬರ್ದ್ರು ನಾನು ನಿನಗೆ ಹೇಳುದಿಲ್ಲ, ಬರಬಲ್ಲ ಹೇಳುದು.
ಹಾ. ಹೌದು.
ಅದಕ್ಕಿರ್ಲಿ, ಬಹಳ ಏನ್ ಮಾತಾಡ್ಲಾರಿ. ಒಂದ ನಾಲ್ಕು ನುಡಿ ಖ್ಯಾಲಿಯನ್ನ ಹಾಡಿ ಮುಂದಿನ ಇನ್ನೊಂದು ಪಾಳೆ ಬರ್ತದೆ ನಿನಗ.
ಹಾಡಿ ಹಾ.
ಲಾಸ್ಟ್ ನಿನಗೆ ಏನ್ ಕುಬಿಯದ ನೋಡ, ಅದು ಮಾತಾಡಿ ಆರತಿ ಮಾಡಿಬಿಡು.
ಹೌದು. ಹೌದು ಹೌದು.
ಹಳ್ಳಿ ಕರೆಸದೆ ಬೆತ್ತ ಗದ್ದಲಕ್ಕೆ ಎಷ್ಟತನ ಹೋಗ್ತದ ಗೊತ್ತಿಲ್ಲ.
ಹಾ ಹೌದು.
ಸಭಾ ತೊಡೆದು ಇನ್ನೇನ್ ಬಿಟ್ಟು ಬಿಡೋಣ್ರಿ ಗೌಡ್ರತ್ತೆ ಹಿಂಗ ಅಲ್ಲಕ್ ಹೋಗ್ಬೇಡ.
ಹಾ.
ಸಭಾ ಚಿಕ್ಕದಿದ್ರು ಕೂಡ ಬಹಳ ಚೊಕ್ಕಾಗಿ ಕೂತೀರಿ.
ಹೌದು.
ಇಲ್ಲಿ ಇನ್ನೊಂದು ಮಾತೈತಿ ಮಾಸ್ತರ್ ಜೋಡಿ ವಾದ ನನಗ.
ಏನ್ರಿಪ್ಪ?
ಬಾಜು ಹೆಣ್ಮಗಳ ಮ್ಯಾಲ ತಂದಿದಿ, ನಮ್ಮದು ಗಂಡಾಳ ಮೇಳ ಐತಿ.
ಹಾ. ಐತಿ.
ಇಲ್ಲೊಂದು ಫೈಟ್ ಅದ ನಿನ್ನ ಜೋಡಿ, ಇನ್ನೊಂದು ಪಾಳೆ ಬರ್ತದೆ ನನಗ ನಿನಗ ಹತ್ತಲಿ.
ಏನ್ರಿಪ್ಪ ಫೈಟ್? ಹಾ.
ನೋಡ್ರಿ, ನಮ್ಮ ತಾಯಿದವ್ರ ಹಿಂದಿನ ಹಿಂದಿನ ದಿನಮಾನದಲ್ಲಿ ಮತ್ತೆ ಹಿಂದಿನ ಕಾಲ ಬೇರೆ ಅಲ್ಲ, ಹಿಂದಿನ ದಿನಮಾನದಲ್ಲಿ ಹಿಂದಿನ ದಿನಮಾನದಲ್ಲಿ ನನ್ನ ತಾಯಿದವ್ರ ಎಂತೆಂತ ಕುಬಸುಗಳು ತೊಟ್ಟು ಎಂತೆಂತ ಸೀರೆ ಉಟ್ಟಾರ.
ಹೌದು. ಹಿಂದಿನ ದಿನಮಾನದಲ್ಲಿ ಹೌದು. ಹೌದು. ಹಾ.
ಬರಬಲ್ಲ?
ಹೌದು.
ಎಂತೆಂತ ಕುಬಸುಗಳು ತೊಟ್ಟರು ಎಂತೆಂತ ಸೀರೆ ಉಟ್ಟಾರ ನನ್ನ ತಾಯಿದವ್ರ ಹಿಂದಿನ ದಿನಮಾನದಲ್ಲಿ.
ಹೌದು.
ಈಗ ಇಪ್ಪತ್ತು ಮೂವತ್ತು ವರ್ಷದ ಹಿಂದ.
ಹಾ.
ಈಗ ನನ್ನ ಅಕ್ಕ ತಂಗಿಯಾರು ಬಂದಾರಿ, ಎಂತೆಂತ ಪತ್ತಲುಗಳು ಉಡ್ತಾರ, ಎಂತಾವ್ ಜಂಪಾರ್ ಉಡ್ತಾರ, ಎಂತ ಚೂಡಿದಾರ ಬಂದಾವ್.
ಹಾ, ಬಂದಾರಿ. ಬಂದಾವು.
ಹೌದಿಲ್ಲ?
ಹೌದು.
ಈ ಇಪ್ಪತ್ತು ಮೂವತ್ತು ವರ್ಷದ ಹಿಂದ ನನ್ನ ತಾಯಿದ್ರ ಎಂತಿಂತ ಕುಬಸುಗಳು ತೊಡ್ತಿದ್ರು, ಎಂತ ಕುಬಸ ಅವ್ರು ಮಾಡ್ಲಿಕ್ಕೆ ಇರ್ತಿದ್ರು. ಬೀರ್ವಣ್ಣ
ಎಂತವಿಪ್ಪ ಹೇಳ್ರಲ್ಲ ಬಡ ಬಡ.
ಹೇಳೋದೈತಿ, ಚಿತ್ರಮಾಲೆ, ರುಂಡಿಮಾಲೆ, ಸೂರ್ಯನಾರಾಯಣ ಮಗ್ಗಿ ಕುಬಸ, ಠೇರಿನ ಕುಬಸ ಇದು ಉಡ್ತಿದ್ರು.
ಹಾ. ಹೌದಾ?
ಏನ್ ಮಾಡ್ಲಿಕ್ಕ ಅದು ಗುಂಡು ಹೂವಿನ ಕುಬಸ ಅಂತೇಳಿ ಬರೇ ಮಂದಿಗೆ ಮಾಡ್ತಿದ್ರು.
ಗುಂಡು ಹೂವಿನ ಕುಬಸದು. ಹೌದು ಹೌದು.
ನಮ್ಮ ತಾಯಿದಾರ ಎಂತ ಸೀರೆ ಉಡ್ತಿದ್ರು ಅವಾಗಿನ ದಿನಮಾನದಲ್ಲಿ.
ಎಂತ ಸೀರಿಪ್ಪ?
ಚಂದ ಕುಡ್ದಂದು ಚಂದ್ರಕಾಳ ಸೀರೆ, ಸಹಜ ಹೊಡೆದ ಸರ್ಟಿಂಗ್ ಸೀರೆ, ಕುಸುಮಜಲ ಹೊಡೆದೊಂದು ಕಸಕಸ ತಡಿ ಸೀರೆ, ಹಬ್ಬ ಕುಡ್ದೊಂದು ಗುಬ್ಬಿ ಕಣ್ಣಿನ ಸೀರೆ, ಮುದುಕ್ಯಾರ ಹೊಡೆದೊಂದು ಮೊಗಲ ಮಣ್ಣಿನ ಸೀರೆ, ಕುಂಡಿ ಪದರ ಸುತ್ತಲಕ್ಕೊಂದು ಹಳದಿ ಕಡ್ಡಿನ ಸೀರೆ, ಭರ್ಜ ಹೊಡೆದ ಭಾರತ ಸೀರೆ, ಸಜ್ಜಲಿ ಹೊಡೆದ ಸದರ್ ಸೀರೆ, ಬಿರಿಸಿಲಿ ಹೊಡೆದೊಂದು ಬನ್ನೆಡ್ ಸೀರೆ, ಇರ್ಸಿಲಿ ಹೊಡೆದೊಂದು ಇಲಕಾಲ್ ಸೀರೆ, ಮನಕೊಪ್ಪಂಗ್ ಹೊಡೆದೊಂದು ಮೊಳಕಾಲ ಮುಡಿ ಮೊಳಕ ಮೊಳಕಾಲ ಮಡಿ ದಡಿ ಸೀರೆ, ಗುದಮರಿಗೆ ಹಾಕೋದೊಂದು ಗುಲಾಂಪೇಟೆ ದಡಿ ಸೀರೆ.
ಹೌದಾ? ಹೌದ್. ಹೌದಾ? ಹೌದು.
ಅವಾಗ ನನ್ನ ತಾಯಿದರ ಇಂತಿಂತ ಕುಬಸುಗಳು ತೊಟ್ಟು ಇಂತಿಂತ ಸೀರೆ ಉಟ್ಟಾರ.
ಹುಟ್ಟಾರ. ಹಾ.
ಈಗ ನೀವು ಹೆಣ್ಣು ಮೇಳ ತಗೊಂಡು ಹಾಡಿಕೆಗೆ ಬರ್ತೀರಿ, ಹೌದಿಲ್ಲ?
ಹಾ, ಈ ಕಡೆ ಈ ಕಡೆ ಈಗ. ಹೌದು.
ಇವರು ಹಾಡಿಕೆಗೆ ಬಂದ್ರ ಚೂಡಿದಾರ ಹಾಕ್ತಾರ ಹೆಣ್ಣು ಮೇಳಗಳು.
ಹೌದಾ? ಹಾ.
ನಾವು ಇವು ಹೆಸರು ಹಿಡಿದ್ರು ಒಟ್ಟ ಹಾಡಿಕೆ ಬಿಟ್ರು ನಮನಿ ನಮನಿ ಪತ್ಲ ಹಾಕ್ತಾರೆ ಇವ್ರು, ಹೌದಿಲ್ಲ?
ಹೌದೌದು. ಹಾ. ಹೌದೌದು. ಹೌದು.
ಮುಂದಿನ ಪಾಳದೊಳಗ ಆ ಮ್ಯಾಳದೊಳಗ ಮಾಸ್ತರಾಗಿ ಬಂದಿಯಪ್ಪ ಅಂದ್ರ ಎಂತೆಂತ ಎಷ್ಟು ನಮನಿ ಚೂಡಿದಾರ ಬಂದು,
ಹಾ. ಎಂತಿಂತ ಜಂಪರ್ ಬಂದು,
ಎಂತಿಂತ ಪತ್ರಗಳು ಬಂದು, ಎಂತಿಂತವು ಚೂಡಿದಾರ ಬಂದು, ಎಂತಿಂತವು ಮ್ಯಾಗ ಗೌನ್ಗಳು ಬಂದು ಅನ್ನುವಂಥದ್ದು ಮುಂದಿನ ಪಾಳ್ಯದೊಳಗ ಸೋಮ ಮಾಸ್ತರ ನೀ ಹೇಳಬೇಕು.
ಹೌದು. ಹಾ. ಇಂಥ ಹೌದು. ಹಾ.
ಇಲ್ಲ ಗೌಡ, ನನಗೆ ಹೇಳಕ್ ಬರೋದಿಲ್ಲ, ನೀನೇ ಹೇಳತ್ತಂದ್ರ ಯಾವಾಗ ನೀ ಹೆಣ್ಣು ಮೇಲೆ ಮಾತಾಡಕ್ ಬಿಡ್ತಿ ಅವತ್ತೇ ಹೇಳ್ಬಿಡ್ತೀನಿ ನಿನಗೆ.
ಹೌದಾ?
ಬರೇ ಸುಮ್ಮ ಚಾಲ್ ಹಂಗಲ್ಲ, ಬರೇ ಹೆಣ್ಣು ಮೇಳ ಮಾತಾಡೋದಟ್ಟೆ ಗೊತ್ತದ್ರಿ, ಬಾಳ ಬಿರಿಯದಿದು.
ಬರೀ ಚಾಲೆಂಜ್ ಕಟ್ಟದ್ರಲ್ಲ. ಹಾ ಹೌದೌದು
ಇದ್ರಾಗ ಹೊಕ್ಕೆ ಹೆಳವನಾಗತ್ತಂದ್ರ ಸೆಳವನಾಗ ಎಲ್ಲಿ ಒಯ್ದು ಕಟ್ಟಿ ಹೋಗಿತ್ತದ ಗೊತ್ತಾಗೋದಿಲ್ಲ.
ಹೌದ್. ಹಾ ಹೌದ್.
ಮುಂದಿನ ಪಾಳ್ಯದೊಳಗ ಈ ವಿಷಯ ಏನು ಮಾತಾಡ್ತಿ, ಕೊಬಿ ಇದ್ದಿದ್ದು ಮಾತಾಡು ಖರೆ.
ಹಾ
ಆದ್ರೆ ಏನು ಬಿಟ್ಟಿ ನೋಡು ಪಾಲ್ ನಿನಗ ಬಿಟ್ಟ ಪಾಲ್.
ಹಾ
ಈ ನಕಲಿ ಸದ್ಯ ಎಲ್ಲಿ ಅಫ್ಜಲ್ಪುರ್ ಪ್ಯಾಟ್ಯಾಗ ಹೊಕ್ಕಿ ಎಲ್ಲಾ ತರ ಹೇಳ್ತಾರೆ.
ಹಾ
ಈ ಸನಮನಿ ಜಂಪರ್ ಸಿಗ್ತಾವ, ಇವು ಪತ್ರ ಮ್ಯಾಗ ಹೇಳ್ತಾರ,
ಹಾ ಈ ನಮ್ಮನೆ ಚೋಡಿದಾರ ಈ ಮ್ಯಾಲ ಓಡ್ನಿ ಸಿಗ್ತಾವ.
ಓಟ್ನಿ ಸಿಗ್ತಾವ ಅಂತ ಹೇಳ್ತಾರ.
ಹೌದ್.
ನಿನಗ ಬರೇ ಐದೇ ಹೇಳು, ಐದ್ ಹೇಳಿಲ್ಲ ಅಂದ್ರೆ ಹತ್ತು ಹೇಳು, ಹತ್ತು ಹೇಳಿಲ್ಲ ಅಂತಂದ್ರೆ ನೀವು ಈ ಸದ್ಯ ಯಾವಾಗ ಹುಟ್ಟಾರ, ಏನ್ ಕಾಟನ್ದಾಗ ಬರ್ತದ
ಹಾ ಹಾ ಅವ್ರ ಒಟ್ಟ ಹೆಸರು ಹೇಳ್ಬೇಕು ನಮಗ.
ಮುಂದಿನ ಪಾಳ್ಯದೊಳಗ ಆ ಮ್ಯಾಳದೊಳಗ ಬಂದಿಯಲ್ಲ, ಆ ಮ್ಯಾಳದೊಳಗೆ ಏನ್ ಹೆಣ್ಮಗಳು ಹಾಡ್ತಾಳ, ಆ ಹುಟ್ಟಿದ ಚೂಡಿದಾರ ಏನ್ ಕಾಟನ್ ಬರ್ತದ ಏನ್ ಜರ್ಯಾದ ಬರ್ತದ?
ಹೌದ್. ಹಾ ಅವ್ರ ಹೆಸರು ಹೇಳರ್ ಸಾಕು ನಮಗ.
ಸಾಕು.
ಹೌದ್.
ಇವ್ ಏನ್ ನೀ ಮತ್ತೆ ವೈನಿಗೆ ತಂದಿದ್ ಬೇರೆ ಬಿಡು, ಅದು ಪೆಂಡಿಂಗ್ ಹೌದಿಲ್ಲ?
ಹಾ ಹಾ ಪೆಂಡಿಂಗ್.
ಹೇಳಕ್ ಬರಲ್ಲ ಗೌಡ ಅನ್ನು, ನಾ ಆರ್ತಿ ಆಗೋರ್ದಾಗ ಎಲ್ಲ ಹೇಳ್ತ.
ಹಾ ಹೌದಾ?
ಇವು ಮೊದಲು ಬೇಕು, ಯಾಕಂದ್ರೆ ನಾವು ತಂದು ಕೊಟ್ಟಿದ್ದೇವ್ರಿ, ತಂದು ಕೊಟ್ಟಾರೆ ಗುರುತು ಬೇಕೇ ಅಲ್ಲ.
ಹಾ ಹಾ ಎಲ್ಲ ಗುರ್ತಾದ ನಿಮ್ಗದು.
ಬರೇ ಮಾಸ್ತರ್ಗಳಾಗಿ ಹೇಳೋದಂದ್ರ ಅಲ್ಲ.
ಹೌದ್.
ಅದಕ್ಕಿರ್ಲಿ, ನನ್ನ ತಾಯಿ ಬಳಗದವ್ರು ಕೂಡಿರಿ, ಇವತ್ತು ಹತ್ತೇ ಮಂದಿ ಕುಂದ್ರಿ, ನಾಲ್ಕೇ ಮಂದಿ ಕುಂದ್ರಿ, ಯಾವ ರೀತಿ ಆ
ಎಲ್ಲ ಕಲಿಸ್ಯಾರ ವೈನಿಯವ್ರು ನಿಮಗ, ಎಲ್ಲ ಕಲಿಸ್ಯಾರ ವೈನಿಯವ್ರು.
ಇಲ್ಲ ಸಂತಿ ಹೋದಾಳ ಒಟ್ಟು ಮಂದಿ ಗೊತ್ತಾಗ್ತದ, ಅಂಗಡಿ ಕರ್ಕೊಂಡು ಹೋದ್ರ ನೀವು ನಾ ಏನ್ ಬರಲ್ಲ, ನಿಮ್ ನಿಮ್ ಕೈ ಕಾರ್ ಬರ್ತೇವೆ ರೊಕ್ಕ ಕೊಟ್ರಿ ಅಂದ್ರೆ ಅವ್ರು ಮನ್ಸಿಗೆ ಬಂದಿ ತೋತಾರ, ಅದೇ ಹೆಸರು ಗೊತ್ತಾಗಲ್ಲ.
ಹೌದು. ಹಾ
ನಾವೇ ಇಸ್ಕೊಟ್ಲಕತ್ತೆ ಅಂದ್ರೆ ಇಂಥದ್ ಬೇಕೇ ರೀ ಅಂದ್ರೆ ಅಂತದ್ ಅಂತದ್ ಭಯಪಟ್ಟು ಮಾಡೇಬೇಕು ನಾವು.
ಹಾ ಹೆಸರು ಭಯಪಟ್ಟ ಆಗ್ತದೆ ನಿಮ್ಗೆ.
ಹಾ.